ಇದು Huntanagoli ಕ್ಷೇತ್ರ. ಕರಾವಳಿಯ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದಂಥ ಹುಂತನಗೋಳಿಯ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಸನ್ನಿಧಾನ. ಇಲ್ಲಿಯ ವಿಶೇಷತೆಗಳೇನು, ಇಲ್ಲಿಯ Huntanagoli ಎನ್ನುವಂಥ ಹೆಸರು ಯಾಕೆ ಬಂತು, ಅಥವಾ ಇಲ್ಲಿನ ಒಂದು ವಾಡಿಕೆಗಳು, ಇಲ್ಲಿನ ಒಂದು ಸಂಪ್ರದಾಯಗಳು, ಇಲ್ಲಿನ ವಿಶೇಷ ಪೂಜೆಗಳು ಏನಂತ ಒಂದೊಂದಾಗಿ ತಿಳಿಸ್ತೇವೆ, ಬನ್ನಿ. ನಾವಿವತ್ತು ಒಂದು ವಿಶೇಷವಾದ ಪವಿತ್ರವಾದ ಸ್ಥಳವನ್ನು ಪರಿಚಯಿಸ್ತೇವೆ. ಅದು ಎಲ್ಲಿದೆ ಅಂತಂದರೆ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಸಮೀಪದಲ್ಲಿ ಇರುವಂಥ ಪವಿತ್ರವಾದ ಕ್ಷೇತ್ರ ಶ್ರೀ Huntanagoli ದುರ್ಗಾಪರಮೇಶ್ವರಿ ಸನ್ನಿಧಾನವನ್ನು ಪರಿಚಯಿಸ್ತೇವೆ.
ಇಲ್ಲಿ ಹಲವಾರು ಭಕ್ತಾದರು ಭಕ್ತರು ಬಂದು ದೇವರಲ್ಲಿ ವಿಶೇಷ ಸೇವೆಯನ್ನೆಲ್ಲ ಸಮರ್ಪಿಸಿ ದೇವರ ಅನುಗ್ರಹವನ್ನು ಪಡೆದುಕೊಂಡು ಹೋಗ್ತಾ ಇರ್ತಾರೆ. ಇನ್ನು ವಿಶೇಷವಾಗಿ ಈ ಸಾನ್ನಿಧ್ಯದಲ್ಲಿ ಹಲವಾರು ಕಷ್ಟಗಳನ್ನು ಹೇಳಿಕೊಂಡಾಗ ಕಷ್ಟ ಪರಿಹಾರಕ್ಕೋಸ್ಕರವಾಗಿ ಹಲವಾರು ದೇವತಾ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಇನ್ನು ಮು ವಿವಾಹಕ್ಕೋಸ್ಕರವಾಗಿ ಮುತ್ತೈದೆ ಸಮಾರಾಧನೆ ಹೇಳ್ಕೊಳ್ತಾರೆ. ಅದರಿಂದ ಅನುಗ್ರಹ ಪಡೆದುಕೊಂಡಿರ್ತಕ್ಕಂತಹ ಹಲವಾರು ವಿಶೇಷವಾದ ಅನುಗ್ರಹ ಪಡೆದುಕೊಂಡಿರತಕ್ಕಂತಹ ಕಥೆಗಳು ಕೂಡ ಇದೆ. ಹಾಗೆ ಪಡೆದುಕೊಂಡವರು ಕೂಡ ಇದ್ದಾರೆ ಅನ್ನೋ ಆ ದೇವರ ಅನುಗ್ರಹವನ್ನು.
ಭಾಳ ಒಂದು ಕಾರ್ಣಿಕದ ಸ್ಥಳ, ಭಾಳ ಶಕ್ತಿ ದೇವತೆ. ಅವಳ ಒಂದು ಅನುಗ್ರಹ ಇದ್ದರೆ, ಅವಳ ಹೆಸರು ಹೇಳಿ ಹೊರಟ್ರೆ ಏನೋ ಒಂದು ಒಳ್ಳೆಯ ಕೆಲಸ ಒಳ್ಳೆಯ ರೀತಿಯ ನಡೆದು ಬರ್ತದೆ. ಅದೆಲ್ಲ ನಮಗೆ ನಿದರ್ಶನ ಸಿಕ್ಕಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿಸಿ ನಾನು ಒಂದು ಉದ್ಯೋಗ ಕೇಳುವಾಗ ತಾಯಿ ಹೆಸರು ಹೇಳಿ ತಾಯಿ ಹೆಸರಿನಲ್ಲಿ ಒಂದು ಬಸ್ಸಿನ ಉದ್ಯಮ ಪ್ರಾರಂಭ ಮಾಡಿದೆ. ಆ ತಾಯಿ ಅನುಗ್ರಹದ ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೂ ನನಗೆ ತುಂಬ ಒಂದು ಒಳ್ಳೆಯದನ್ನೇ, ನನ್ನ ಹೆಸರನ್ನು ಕೂಡ ಉಳಿಸಿದ್ದಾಳೆ. ನನ್ನ ಹೆಸರಿನ ಮುಂದೆ ಜಯದುರ್ಗ ಅಂತೇಳಿ ಹೆಸರು ಹಾಕ್ಕೊಂಡು ಓಡಿಸ್ತಾ ಇದ್ದೇನೆ ಈಗ ಬಸ್ಸನ್ನು. ಆ ತಾಯಿ ಅನುಗ್ರಹದಿಂದ ನಡೀತಾ ಉಂಟು.
ದೇವ್ರದ್ದು ನಾವೊಂದು ಎಂಥ ಹರಕೆ ಹೊತ್ಕೊಂಡ್ರು ನಮ್ಗೆ ಒಳ್ಳೇದಾಗ್ತದೆ. ಮಗಿ ಒಂದು ಕಲೆ ಇದ್ದಿತ್ತು ಇಲ್ಲಿ ಸ್ವಲ್ಪ. ಹಾಗೆ ನಮ್ಮ ಅಜ್ಜಿ ಹೇಳಿದ್ರು, ಮ ಅಕ್ಕಿ ಎಲ್ಲ ತೊಳೆದು ಬನ್ನಿ ಸ್ವಲ್ಪ ಅಂದೇಳಿ. ಅದಕ್ಕೋಸ್ಕರ ಸುತ್ತ ದೇವಸ್ಥಾನ ಸುತ್ತ ಅಕ್ಕಿ ತೊಳೆದು ನಮ್ಮದು ಏನು ನಂಬಿಕೆ ಇತ್ತು ಅದು.
ಶ್ರೀ ಕ್ಷೇತ್ರ Huntanagoli ಇದು ಒಂದು ಬಹಳ ಕಾರಣಿಕ ಕ್ಷೇತ್ರ. ಜೊತೆಗೆ ಭಕ್ತಾದಿಗಳು ಏನೇ ಬೇಡಿಕೊಂಡ್ರೂ ತಾಯಿ ಈಡೇರಿಸ್ತಾಳೆ. ಅಂತಹ ದುರ್ ದುರ್ಗಾಮಾತೆ ನೆಲೆಸಿರುವ ಕ್ಷೇತ್ರ ಇದು. ಇಲ್ಲಿ ತುಂಬ ಜನ ಹರಕೆಯನ್ನು ಹೊತ್ಕೊಳ್ತಾರೆ. ಅಂದರೆ ಸುತ್ತಕ್ಕಿ ಚೆಲ್ತೇವೆ ಅಂತ ಹೇಳಿ ಹರಕೆ ಹೊತ್ಕೊತಾರೆ, ಬೆಲ್ಲ ಒಪ್ಪಿಸ್ತೇವೆ ಅಂತ ಹರಕೆ ಹೊತ್ಕೊತಾರೆ. ಹೀಗೆ ಮಂಗಳಾರತಿಗಳನ್ನು ಕೊಡುವಂತಹ ಹರಕೆ, ಸೃಷ್ಟಿ ಉತ್ಸವದಲ್ಲಿ ಸೃಷ್ಟಿ ದಿನ ಹರಕೆ ಹೊತ್ಕೊತಾರೆ. ಹೀಗೆ ಬೇರೆ ಬೇರೆ ಹರಕೆಯನ್ನು, ನಾನಾ ಬಗೆಯ ಹರಕೆಯನ್ನು ಹೊತ್ಕೊತಾರೆ. ಆದರೆ ಪ್ರತಿಯೊಬ್ಬರಿಗೂ ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಅದು ಫಲಿಸಿದೆ, ಫಲಿಸಿ ಪುನಃ ಇಲ್ಲಿ ಬರ್ತಾರೆ.
ತುಂಬ Huntanagoli ದುರ್ಗಾಪರಮೇಶ್ವರಿ ದೇವರಂದರೆ ತುಂಬ ಶಕ್ತಿಶಾಲಿ ದೇವರು. ಈ ಭಕ್ತರ ಎಲ್ಲ ಕಷ್ಟಗಳನ್ನು ಈಡೇರಿಸುವಂಥ ದೇವರು, ತುಂಬ ಶಕ್ತಿಶಾಲಿ. ಇಲ್ಲಿ ಪ್ರತಿ ಶುಕ್ರವಾರ ಪೂಜೆ ನಡೀತದೆ. ಕೆಲವೊಂದು ದಿವಸ ಮಧ್ಯದಲ್ಲೂ ಬರ್ತಾರೆ ಏನಾದರೂ ಪೂಜೆ ಇದ್ದರೆ. ಮತ್ತು ವರ್ಷಕ್ಕೆ ಒಂದ್ಸಲ ಎಳ್ಳಮಾವಾಸ್ಯೆಗೆ ಜಾತ್ರೆ ಆಗುತ್ತೆ. ತುಂಬ ಕಡೆಯಿಂದ ಜನ ಬಂದು ಸೇರ್ತಾ ಇರ್ತಾರೆ.
ಭಕ್ತರು ಯಾವುದೇ ತಮ್ಮ ಕಷ್ಟ ಇರಲಿ, ಏನೇ ಆದರೂ ಹೇಳ್ಕೊಂಡ್ರು ಈಡೇರಿಸುವ ಈಡೇರಿಸ್ತಾಳೆ ತಾಯಿ. ಅದರಲ್ಲಿ ಯಾವುದೇ ಒಂದು ಇದಿಲ್ಲ.
ಇನ್ನು ಸಂತಾನಕ್ಕೋಸ್ಕರವಾಗಿ ತೊಲಬಾರ ಸೇವೆ, ದೇವರಿಗೆ ವಿಶೇಷವಾಗಿರ್ತಕ್ಕಂತಹ ಹುಂತಿಗೆ ಅಲಂಕಾರ ಸೇವೆ, ಹೂವಿನ ಸೇವೆ ಇತ್ಯಾದಿಗಳನ್ನೆಲ್ಲ ಆ ಎಳ್ಳಮಾವಾಸ್ಯೆ ಜಾತ್ರೆಯಲ್ಲಿ ಸಮರ್ಪಿಸ್ತಾರೆ. ಇನ್ನು ಆ ದೇವರ ಸನ್ನಿಧಿಯಲ್ಲಿ ವರ್ಷಕ್ಕೊಂದ್ಸರಿ ಎಳ್ಳಮಾವಾಸ್ಯೆ ಜಾತ್ರೆ ಅನ್ನತಕ್ಕಂಥದ್ದನ್ನು ಆ ಭಕ್ತಾದಿಗಳು ಬಂದು ಯಾರೂ ಕೂಡ ಪ್ರಚಾರ ಮಾಡುವಂಥದ್ದಲ್ಲ, ಅವರಾಗಿ ಬಂದು ಆ ಒಂದು ಸಾವಿರಾರು ಜನ, ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಆ ಜಾತ್ರೆ ಸೇವೆಗೆ. ಆ ಮಂಗಳಾರತಿ ಸೇವೆ, ಹಣ್ಣುಕಾಯಿ ಸೇವೆ, ತೊಲಬಾರ ಸೇವೆ ಇತ್ಯಾದಿಗಳನ್ನೆಲ್ಲ ಆ ಒಂದು ಉತ್ಸವ ಕಾಲದಲ್ಲಿ ಸಮರ್ಪಿಸ್ತಾರೆ. ಇನ್ನು ನವರಾತ್ರಿ ದಿನದಂದು ಒಂಬತ್ತು ದಿನ ಕೂಡ ವಿಶೇಷವಾಗಿ ಒಂಬತ್ತು ದುರ್ಗೆಯರ ಆರಾಧನೆ ನಡೀತದೆ. ಒಬ್ಬೊಬ್ಬರು ಒಂದೊಂದು ಸೇವೆಯನ್ನು ಮಾಡಿಸ್ತಾರೆ.
ಹಾಗೆ ನಾವು ಮೂವತ್ತು ವರ್ಷದಿಂದ ಇಲ್ಲಿ ಬಂದು ಒಂದು ಬೆಳಕನ್ನು ಕೊಟ್ಟು, ಒಂದು ಮಂಗಳಾರತಿ ಇಂಥದ್ದೆಲ್ಲ ಕೊಟ್ಟು, ವರ್ಷಕ್ಕೊಂದ್ಸರಿ ಹಬ್ಬ ನಡೀತಾ ಇದೆ ಇಲ್ಲಿ. ಆ ಹಬ್ಬಕ್ಕೆ ನಾವು ಬಂದೆಲ್ಲ ಭಾಗವಹಿಸಿ ಎಲ್ಲ ಹೋಗ್ತೇವೆ. ನಮ್ಗೆ ಒಳ್ಳೆಯ ಮುತ್ತೈದೆಯರಿಗೆಲ್ಲ ಒಳ್ಳೆಯ ಐಶ್ವರ್ಯ ಆರೋಗ್ಯ ಎಲ್ಲ ಒಳ್ಳೆಯ ರೀತಿಯಾಗಿ ಕೊಡ್ತದೆ. ನಾವು ಏನು ಯಾವುದೇ ರೀತಿ ಮಂಗಳಾರತಿ ಒಂದು ನಾವು ಎಣ್ಸ್ಕೊಂಡ್ರು ಮಾಡ್ದಾಗಾರು ಅದನ್ನು ನಮ್ಗೆ ಇಲ್ಲಿವರೆಗೆ ನಡೆಸಿ ಕೊಡ್ತಾ ಇದೆ. ನಮಗೊಂದು ಯಾವುದ್ರಲ್ಲೂ ತೊಂದರೆ ಬರಲ್ಲ. ನಾವು ಏಟ್ ಕಿಲೋಮೀಟ್ರಿಂದ ನಡ್ಕೊಂಡೇ ಅಲ್ಲಿಂದ ನಡ್ಕೊಂಡು ಬರ್ತೇವೆ, ಇಲ್ಲಿಗೆ ನಡ್ಕೊಂಡೇ ಹೋಗ್ತೇವೆ ವಾಪಸ್ಸು. ಮತ್ತು ಈ ಊಟ ಆ ಥರ ಸಮಾರಾಧನೆ ಇಂಥದ್ದೆಲ್ಲ ಎಲ್ಲರೂ ನಮ್ಮ ಕಷ್ಟ ಸುಖದಲ್ಲಿ ನಾವು ಹೇಳ್ಕೊತೇವೆ, ಅದನ್ನು ಮಾಡ್ತೇವೆ, ಅದನ್ನು ಕೊಟ್ಟು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತೇವೆ ಇಲ್ಲಿಗೆ. ಅದೇ ರೀತಿಯಲ್ಲಿ ನಾವು ನಡೀತಾ ಇಲ್ಲಿವರೆಗೂ ನಮಗೇನು ತೊಂದರೆ ಇಲ್ಲ. ನಾವು ನಡ್ಕೊಂಡು ನಮ್ಮ ಗಂಡ ವರ್ಷ ವರ್ಷಕ್ಕೊಂದ್ಸರಿ ಇಲ್ಲಿ ಬಂದು ದೈವ ಎಲ್ಲ ಆಕಾರಣೆ ಆಗಿ ಆಳ್ಕೊಂಡು ಹೋಗ್ತಾರೆ. ದೈವದ ಪಾತ್ರಗಳು, ಹೈಗುಳಿ ಪಾತ್ರಗಳವರು ಬಂದು ಹೋಗ್ತಾರೆ ಇಲ್ಲಿಗೆ.
ನಮ್ಮ Huntanagoli ದೇವಸ್ಥಾನ ಬಗ್ಗೆ ಭಾಳ ಖುಷಿ. ಅಂದ್ರೆ ಒಂದು ಯಾವುದಕ್ಕೂ ಹರಕೆ ಹೇಳ್ಕೊಂಡ್ರೆ ಅದು ನಡ್ಸಿ ಕೊಡುತ್ತದು. ಮಕ್ಳು ಗಿಕ್ಳು ಇದ್ದಿದ್ದಾರೆ ಹೇಳ್ಕೊಂಡ್ರೆ ಮಕ್ಕಳು ಆತು.
ಇನ್ನು ವಿಶೇಷವಾಗಿ ಆತ್ರಾಡಿ ಕುಟುಂಬದವರು ಈ ಒಂದು ಸನ್ನಿಧಿಯಲ್ಲಿ ಸಂತಾನಕ್ಕೋಸ್ಕರವಾಗಿ ಹಿಂದೆ ಷಷ್ಠಿ ಸಮಾರಾಧನೆ ಸೇವೆಯನ್ನು ಹೇಳಿಕೊಂಡಿದ್ದಾರೆ. ಆ ಸೇವೆಯನ್ನು ದೇವರಿಗೆ ವರ್ಷ ಕೂಡ ತಪ್ಪದೆ ಸಾಲಾಯಿಸ್ತಾ ಇದ್ದಾರೆ. ಹಾಗೆ ಆ ಒಂದು ಸೇವೆಯನ್ನು ಯಾಕೆ ಹೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಹಿಂದೆ ಪುರಾತನವಾಗಿ ಸಾನ್ನಿಧ್ಯದಲ್ಲಿ ಆ ದೇವರ ಸಂತಾನಕ್ಕೋಸ್ಕರ ದೇವರಲ್ಲಿ ಹಿಂದಿನವರು ಹೇಳ್ಕೊಂಡಿದ್ದಾರೆ, ದೇವರ ಕಣ್ಣಿಗೆ ಕಾಡಿಗೆ ಹಾಕ್ತೇನೆ ಅಂತ ಹೇಳ್ಕೊಂಡಿದ್ದಾರೆ ನಾಗದೇವರ ಕಣ್ಣಿಗೆ. ಆ ಸಂದರ್ಭದಲ್ಲಿ ಹಿಂದೆ ಪ್ರಾರ್ಥನೆ ಮಾಡ್ಕೊಂಡಾಗ ನಾಗದೇವರು ಅಲ್ಲಿ ಆ ಅವ್ರ ಕಣ್ಣಿಗೆ ಕಾಡಿಗೆ ಹಾಕ್ಲಿಕ್ಕೆ ಪ್ರಾರ್ಥನೆ ಮಾಡ್ಕೊಂಡಾಗ ನಾಗದೇವರು ಬರ್ತದೆ. ಅಲ್ಲಿ ಬಂದಾವಾಗ ಆ ಆ ಹೆಂಗಸರು ಅದನ್ನು ನೋಡಿ ತಲೆ ತಿರುಗಿ ಬೀಳ್ತಾರೆ ದೇವರನ್ನು ನೋಡಿ ಹೆದರ್ಕೊಂಡು. ಆವಾಗ ಅದಕ್ಕೆ ಪರಿಹಾರ ಏನು ಮಾಡೋದು, ನಾಗನ ಕಣ್ಣಿಗೆ ಕಾಡಿಗೆ ಆಗ್ಲಿ ಆಗಲಿಲ್ಲ ಅಂತ ಆ ಆತ್ರಾಡಿ ಕುಟುಂಬದವ್ರು ಕೇಳ್ಕೊಂಡಾವಾಗ ಅದಕ್ಕೆ ಹಿಂದಿನವರು, ನೂರಾರು ವರ್ಷ ಹಿಂದಿನ ಕಥೆ ಅದು, ಹಿಂದಿನವರು ಆ ಒಂದು ದೇವರ ಸನ್ನಿಧಿಯಲ್ಲಿ ಷಷ್ಠಿ ಸೇವೆಯನ್ನು ಮಾಡಿ ಆವಾಗ ಅದಕ್ಕೆ ದೇವರ ಅನುಗ್ರಹ ಆಗ್ತದೆ ಅಂತ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಷಷ್ಠಿ ಸಮಾರಾಧನೆ ಸೇವೆಯನ್ನು ಆತ್ರಾಡಿ ಕುಟುಂಬದವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ವಿಶೇಷವಾಗಿ ಈ ದೇವರ ಸನ್ನಿಧಿಯಲ್ಲಿ ಸಂತಾನಕ್ಕೋಸ್ಕರವಾಗಿ ತೊಲಬಾರ ಸೇವೆ, ಅದಲ್ಲದೆ ಜಾತ್ರೆ ಸಮಯದಲ್ಲಿ ಆ ವಿವಾಹಕ್ಕೋಸ್ಕರವಾಗಿ ಸಂತಾನಕ್ಕೋಸ್ಕರವಾಗಿ ಅಲಂಕಾರ, ಹುಂತಿಗೆ ಅಲಂಕಾರ ಸೇವೆಯನ್ನು ಮಾಡ್ತಾರೆ. ಆ ಹುಂತಿನಲ್ಲೂ ಕೂಡ ವಿಶೇಷವಾಗಿ ಶಕ್ತಿ ಇದೆ ಅನ್ನತಕ್ಕಂಥದ್ದು. ಹಿಂದೆ ಆ ಹುಂತಿನ ಗೋಳಿ ಅಂತ ಹೇಳಿದ್ರೆ ಹುಂತಿನ ಮರದ ಮೇಲೆ ಹೆಲಸಿನ ಮರಕ್ಕೆ ಗೋಳಿ ಮರ ಹಮ್ಮಿಕೊಂಡಿದೆ. ಆ ಪರಿಸರದ ಆ ಹುಂತಿನ ಬುಡದಲ್ಲಿ ಆ ತಾಯಿ ಸಾನ್ನಿಧ್ಯ ಸ್ಥಿರವಾಗಿದ್ದ ಕಾರಣವಾಗಿ ಅಲ್ಲಿ ಹುಂತಿನ ಗೋಳಿ ಅಂತ ಪ್ರಸಿದ್ಧಿಯಾಗಿದೆ. ಹಾಗೆ ತದನಂತರವಾಗಿ ಯಾವುದೊಂದು ಕಷ್ಟಕ್ಕೋಸ್ಕರವಾಗಿ ಯಾರೋ ಒಬ್ಬರು ಆ ದೇವರ ಮನೆ ಮನೆಯನ್ನು ಕಟ್ತೇನೆ ಹೇಳ್ಕೊಂಡಿದ್ದಾರೆ. ಹಾಗೆ ಆ ಮರವನ್ನು ಕಡಿದು ಮನೆಯನ್ನು ಕಟ್ಟಿದ್ದಾರೆ. ಆ ಉದ್ದೇಶವಾಗಿ ಆ ಮರದ ಮೂಲ ಸಾನ್ನಿಧ್ಯ ಇನ್ನೂ ಕೂಡ, ಮರದ ಹಳೆ ಮರದ ಮೂಲ ಸಾನ್ನಿಧ್ಯ ಇನ್ನೂ ಕೂಡ ಇದೆ ಅದು. ಹಾಗೆ ತದನಂತರವಾಗಿ ಆ ವರ್ಷದ ವರ್ಷದಲ್ಲಿ ಕೂಡ ಆ ಹುಂತಿಗೆ ನಾವು ಸೇಡಿ ಮಣ್ಣನ್ನು ಹೊಡಿತೇವೆ. ಅದಕ್ಕೋಸ್ಕರವಾಗಿ ಬಿಳಿಯಾಗಿ ನೋಡತಕ್ಕಂತಹದ್ದು. ವರ್ಷದ ಜಾತ್ರೆ ಸಮಯದ ಜಾತ್ರೆ ಮುಂಚಿತವಾಗಿ ಒಂದು ಎರಡು ಮೂರು ದಿನ ಮುಂಚಿತವಾಗಿ ಆ ಸೇಡಿಯನ್ನು ಹೊಡಿತೇವೆ. ಆಮೇಲೆ ಅದರಲ್ಲಿ ಹಲವಾರು ಕೆಂಪು ಕೆಂಪು ನಮ್ಮ ಹುಂತುಗಳು ನೋಡ್ತದೆ, ಅದು ಬೆಳವಣಿಗೆ ಆಗಿರತಕ್ಕಂಥದ್ದು. ವರ್ಷ ಕೂಡ ಸ್ವಲ್ಪ ಸ್ವಲ್ಪ ಬೆಳೀತಾ ಇರ್ತದೆ. ಆ ಬಿಳಿದ್ದು ಕೆಂಪಿದ್ದಂಥ ಹುಂತುಗಳೆಲ್ಲ ಪುನಃ ಬೆಳೆದಿದೆ ಅನ್ನತಕ್ಕಂಥದ್ದು. ಬಿಳಿದ್ದೆಲ್ಲ ಮೊದಲಾಗಿ ಇದ್ದಿರತಕ್ಕಂಥದ್ದು. ಕೆಲವು ಕೆಂಪು ಮುಖಗಳೆಲ್ಲ ಚೂಚೂರು ಬಂದಿರ್ತದೆ, ಅದು ಬೆಳೆದಿದೆ ಅನ್ನತಕ್ಕಂಥದ್ದು. ಹಾಗೆ ಸ್ವಲ್ಪ ಸ್ವಲ್ಪ ಬೆಳೀತಾ ಇದೆ ಅನ್ನತಕ್ಕಂಥದ್ದು ಬೆಳೀತಾ ಇರ್ತದೆ. ಹಾಗೆ ಆ ತಾಯಿ ಸನ್ನಿಧಿಯಲ್ಲಿ ಅದೇ ರೀತಿಯಲ್ಲಿ ವಿಶೇಷವಾಗಿ ಸೇವೆಯನ್ನು ಚಲಾಯಿಸಿಕೊಂಡು ಭಕ್ತಾದಿಗಳೆಲ್ಲರೂ ಕೂಡ ದೇವತಾ ಅನುಗ್ರಹವನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಯಾರಿಗಾದರೂ ಭಕ್ತರಿಗೆ ಇಲ್ಲಿ ಬನ್ನಿ, ಇಂಥ ಸೇವೆ ನಡೀತದೆ, ಇಂಥ ವಿಶೇಷತೆ ಹೇಳಬೇಕಾಗಿಲ್ಲ. ಅವರವರೇ ಏನೋ ಅರಿತುಕೊಂಡು ಅವರಿಗೇನೋ ದೇವರ ಸ್ವಪ್ನದಲ್ಲಿ ಬಂದು ಅಥವಾ ಕೆಲವು ಸರಿ ಕಷ್ಟ ಬಂದಾಗ ಯಾರೋ ಹೇಳಿಯೋ ಇಲ್ಲಿ ಬಂದು ಸೇವೆಯನ್ನು ಕೊಟ್ಟು ಹೋಗ್ತಾರೆ. ಪರಿಸರದವರು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಿಂದ ಬರಲಿಕ್ಕಿದ್ದಾರೆ. ಬೆಂಗಳೂರಿಂದ ಅಥವಾ ಹುಬ್ಬಳ್ಳಿಯಿಂದ ಎಲ್ಲ ಬರೋ ಭಕ್ತರಿದ್ದಾರೆ. ಹುಬ್ಬಳ್ಳಿಯಿಂದ ಒಬ್ಬರು ಭಕ್ತ ಬರ್ತಾರೆ, ಅವರ ಸಂತತಿಗೋಸ್ಕರವಾಗಿ ಅವರು ದೇವರಿಗೆ ಏನೋ ಸೇವೆಯನ್ನು ಕೊಡ್ತೇನೆ ಹೇಳ್ಕೊಟ್ಟು ಸೇವೆ ಕೊಟ್ಟಿದ್ದಾರೆ. ಅವರ ಸಂತತಿಯಾಗಿದೆ. ವರ್ಷಕ್ಕೊಂದ್ಸರಿ ಬಂದು ಬೆಳಗಿಂದ ಸಂಜೆವರೆಗೆ ಬಂದು ಇಲ್ಲಿ ಕೂತ್ಕೊಂಡು ಹೋಗ್ತಾರೆ, ಮತ್ತೆ ಸೇವೆ ಇಲ್ಲ. ಅಲ್ಲಿಂದ ಬಂದು ಒಂದು ಮಂಗಳಾರತಿ ಕೊಟ್ಕೊಂಡು ಇಲ್ಲಿ ಬೆಳಗಿಂದ ಸಂಜೆವರೆಗೆ ಸಾನ್ನಿಧ್ಯದಲ್ಲಿ ಕುಳಿತು ಹೋಗ್ತಾರೆ ಹುಬ್ಬಳ್ಳಿಯವರವರು. ಹಾಗೆ ಹಲವಾರು ಸೇವೆ ನಡೆಸಿಕೊಂಡು ದೇವತಾ ಅನುಗ್ರಹ ಪಡೆದುಕೊಳ್ತಾ ಇದ್ದಾರೆ.
ದೇವಳದ ದಕ್ಷಿಣ ಭಾಗದಲ್ಲಿ ಪವಿತ್ರವಾದ ಸೌಪರ್ಣಿಕಾ ನದಿ ಹರಿತಾ ಇದೆ. ಇಲ್ಲಿನ ವಿಶೇಷತೆ ಅಂತಂದ್ರೆ ಈ ನದಿಯ ನೀರನ್ನೇ ದೇವರಿಗೆ ಅಭಿಷೇಕ ಮಾಡ್ತಾರೆ. ಜನರು ಕೂಡ, ಭಕ್ತರು ಕೂಡ ಇಲ್ಲಿಯ ದೇವಸ್ಥಾನಕ್ಕೆ ಬಂದು ಈ ಸೌಪರ್ಣಿಕಾ ನದಿಯಲ್ಲಿ ಮಿಂದು ತಮ್ಮ ಪಾಪವನ್ನು ಕಳೆದುಕೊಳ್ತಾರೆ ಅನ್ನುವಂಥ ಒಂದು ಮಾತಿದೆ, ಭಕ್ತರ ನಂಬಿಕೆ ಕೂಡ ಇದೆ. ಈಗಲೂ ಕೂಡ ಇನ್ನೊಂದು ವಿಸ್ಮಯಕಾರಿ ವಿಷಯ ಏನು ಅಂತಂದ್ರೆ, ಅದೇ ಗುಂಡಿಯಲ್ಲಿ, ಅದೇ ದೇವಸ್ಥಾನದ ಗುಂಡಿಯಲ್ಲಿ, ಅದೇ ಪವಿತ್ರವಾದ ಗುಂಡಿಯಲ್ಲಿ ಮೊಸಳೆ ಇತ್ತಂತೆ ಹಿಂದೆ. ಆ ಮೊಸಳೆಗೆ ಬಂಡಿಯಲ್ಲಿ ಬಂದು ಆಹಾರವನ್ನು ಕೊಡ್ತಾ ಇದ್ರಂತೆ. ಆ ಒಂದು ವಾಡಿಕೆ, ಆ ಒಂದು ನಂಬಿಕೆ ಇದೆ. ಹಾಗೆ ಹಾಗೆ ಅದರ ಜೊತೆಯಲ್ಲಿ ಒಂದು ಪವಿತ್ರವಾದ ಒಂದು ಮೀನಿತ್ತಂತೆ. ಆ ಮೀನಿಗೆ ಮೂಗುತಿಯನ್ನು ಕೂಡ ಇಟ್ಟಿದ್ರು ಅನ್ನುವಂಥ ವಾಡಿಕೆ, ನಂಬಿಕೆ ಇನ್ನೂ ಕೂಡ ಭಕ್ತರಲ್ಲಿ ಮನೆ ಮಾತಾಗಿದೆ.
ವಿಶೇಷವಾಗಿ ಇಲ್ಲಿ ಶತಚಂಡಿ ಯಾಗ ಪ್ರತಿಷ್ಠಾ ಕಾಲದಲ್ಲಿ ಶತಚಂಡಿ ಯಾಗ ಆಗಬೇಕು ಅಂತಾಯಿತು. ಆ ಸಂದರ್ಭದಲ್ಲಿ ಯಾಗದ ಸಂದರ್ಭದಲ್ಲಿ ಸೌಪರ್ಣಿಕ ನದಿ ಪೂಜೆಗೆ, ಆ ಗಂಗಾ ಪೂಜೆಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಹಲವಾರು ಮೀನುಗಳು ನಮ್ಮ ಕಣ್ಣಿಗೆ ಕಂಡು ಬಂದಿದೆ. ಅಲ್ಲಿವರೆಗೆ ಯಾರು ಕೂಡ ಆ ಮೀನನ್ನು ನೋಡಿರಲಿಲ್ಲ, ಇದ್ದಿರಲೂಬಹುದು, ಆದರೆ ಕಣ್ಣಿಗೆ ಕಾಣಿಸ್ಕೊಳ್ಳಿಲ್ಲ. ಆ ದಿನದಂದು ಪೂಜೆಗೆ ಹೋದ ಸಂದರ್ಭದಲ್ಲಿ ಆ ದೇವರ ಗುಂಡಿಯ ಮೇಲೆ ಬಂದು ಎಲ್ಲವೂ ಕೂಡ ಇಡೀ ಪರಿಸರದಲ್ಲಿ ಆ ನದಿಯಲ್ಲಿ ಆ ಓಡಾಡ್ತಾ ಇದ್ದೇವೆ. ತದನಂತರವಾಗಿ ಅದರ ನಂತರವಾಗಿ ಎಲ್ಲರೂ ಕೂಡ ಅದಕ್ಕೆ ಅಕ್ಕಿಯನ್ನು ಹಾಕತಕ್ಕಂಥದ್ದು ಅಥವಾ ಬೇರೆ ಆಹಾರ ಧಾನ್ಯವನ್ನು ಹಾಕಿದಾವಾಗ ಅವು ಬಂದು ತಿನ್ಕೊಂಡು ಹೋಗ್ತಾ ಇದ್ದಾವೆ. ಹಾಗೆ ಈಗಲೂ ಕೂಡ ಅಲ್ಲಿ ಆ ಆ ಒಂದು ದೇವರ ಗುಂಡಿಯಲ್ಲಿ ನಾವು ಕಾಣಲಿಕ್ಕೆ ಸಿಗ್ತದೆ ಆ ಮೀನು ಅನ್ನತಕ್ಕಂಥದ್ದು, ದೇವರ ಮೀನು ಅಂತ ನಾವು ಹೇಳ್ತೇವೆ.
ಎಲ್ಲರೂ ಕೂಡ ಕಷ್ಟ ಬಂದಾಗ ಮೊದಲು ನೆನಪಾಗುವಂಥದ್ದು ದೈವಶಕ್ತಿ, ದೇವರ ಶಕ್ತಿ. ಹಾಗಾಗಿ ಮೊದಲೆಲ್ಲ ಮದುವೆ ಮಾಡಿಸ್ಲಿಕ್ಕೆ ತುಂಬಾ ಕಷ್ಟ ಇತ್ತು. ಅಂತ ಸಂದರ್ಭದಲ್ಲಿ ಮದುವೆ ಮಾಡಿಸ್ಲಿಕ್ಕೆ ಆಭರಣಗಳನ್ನ ಜೋಡಿಸ್ಲಿಕ್ಕೆ ವ್ಯವಸ್ಥೆಗಳು ಇರಲಿಲ್ಲ, ತುಂಬಾ ಆರ್ಥಿಕ ಸಮಸ್ಯೆ ಇತ್ತು. ಅಂತ ಸಂದರ್ಭದಲ್ಲಿ ಈ ಒಂದು ದೇವಳಕ್ಕೆ ಬಂದು ಭಕ್ತಿಯಿಂದ ಬೇಡಿಕೊಂಡು ತನ್ನ ಮಗನೋ ಅಥವಾ ಮಗಳಿಗೋ ಮದುವೆ ಮಾಡಿಸ್ಬೇಕು ದೇವರೇ, ಆಭರಣದ ಕೊರತೆ ಇದೆ ಅಂತ ಹೇಳಿದ್ರೆ ಮಾರನೇ ದಿನವೇ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ನದಿಯ ತಟದಲ್ಲಿ ಆಭರಣಗಳು ಶೇಖರಣೆಯಾಗಿರ್ತಾ ಇತ್ತಂತೆ. ಅದೇ ರೀತಿಯಲ್ಲಿ ಭಕ್ತರು ಏನ್ ಮಾಡ್ತಾ ಇದ್ರು, ಆ ಆಭರಣಗಳನ್ನ ತಮ್ಮ ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಂಡು ಅದೇ ಆಭರಣವನ್ನ ಪುನಃ ನದಿ ತಟದಲ್ಲಿ ಇಡುವಂಥದ್ದು ಮಾಮೂಲಿಯಾಗಿತ್ತು. ಒಂದ್ಸಾರಿ ಏನಾಯ್ತು ಅಂತಂದ್ರೆ, ಆಭರಣವನ್ನ ತೆಗೆದುಕೊಂಡು ಹೋದ ಭಕ್ತಾದಿಗಳು ಪುನಃ ತಂದು ನದಿಯ ತಟದಲ್ಲಿ ಇಡ್ಲಿಕ್ಕೆ ಆಭರಣವನ್ನ ಕಳೆದುಕೊಂಡ್ರಂತೆ. ಆವಾಗ ಇವರಿಗೆ ದಿಕ್ಕೇ ತೋಚದಾಗೆ ನಕಲಿ ಆಭರಣವನ್ನ, ಅದೇ ರೀತಿಯ ನಕಲಿ ಆಭರಣವನ್ನ ಮಾಡಿ ನದಿಯ ತಟದಲ್ಲಿ ಇಟ್ಟಿದ್ರಂತೆ. ಆದ್ರೆ ಆ ಆಭರಣ ಎಲ್ಲೂ ಹೋಗ್ಲಿಲ್ಲ, ನದಿಯೂ ಕೂಡ ಪುನಃ ತೆಗೆದುಕೊಂಡಿಲ್ಲ ಅನ್ನುವಂಥ ಮಾತಿದೆ. ಅಂದಿನಿಂದ ಆ ಆಭರಣವನ್ನ ಕೊಡುವಂತ ಶಕ್ತಿ ಕಳೆದು ಹೋಗಿದೆ ಎನ್ನುವಂತ ಜನರ ನಂಬಿಕೆ.
ಈ ದೇವಸ್ಥಾನ ದಕ್ಷಿಣ ವಿಭಾಗ ಭಾಗದಲ್ಲಿ ಸೌಪರ್ಣಿಕಾ ನದಿ ಹರಿಯುತ್ತಾ ಇದೆ. ಮೊದಲೇ ಇಲ್ಲಿ ಒಂದು ಮೊಸಳೆ ಆಕಾರದ ಪ್ರಾಣಿ ಇದ್ದಿತಂತೆ. ಆವಾಗ ನೈವೇದ್ಯ ಮಾಡಿ ಹಾಕ್ತಾ ಇದ್ದಾರೆ. ಈ ದೇವಸ್ಥಾನ ಪುನಃ ಪ್ರತಿಷ್ಠೆ ಆದಮೇಲೆ ಇವಾಗ ಇಲ್ಲಿ ತುಂಬ ದೊಡ್ಡ ದೊಡ್ಡ ಮೀನು ಬರ್ತಾ ಇದ್ದಾವೆ. ಅದಕ್ಕೆಲ್ಲ ಬಂದ ಭಕ್ತಾದಿಗಳು ಅಕ್ಕಿ ಅಥವಾ ಬೇರೆ ಮುಂಡಕ್ಕಿ ಹೀಗಿಂದೆ ಹಾಕಿ ಸಂತೋಷಪಟ್ಟು ಎಷ್ಟೋ ಜನ ಹೋಗಿದ್ದಾರೆ.
ನೈಋತ್ಯ ಭಾಗದಲ್ಲಿ ದೇವರ ಗುಂಡಿ ಅಂತಿದೆ. ಅಲ್ಲಿ ವಿಶೇಷವಾಗಿ ತುಂಬ ಆಳ ಇದೆ. ಅದರ ಆಳವನ್ನು ಇನ್ನೂ ಕೂಡ ಯಾರಿಗೂ ಕೂಡ ನೋಡ್ಲಿಕ್ಕಾಗಲಿಲ್ಲ. ಹಿಂದೆಲ್ಲ ನಾವು ಕಥೆಯನ್ನು ಕೇಳಿದ್ದೇವೆ, ಆ ಒಂದು ಗಿರಸಿಯ ನೂಲನ್ನು ಬಿಟ್ಟರು ಕೂಡ ಅದರ ಆಳವನ್ನು ನೋಡ್ಲಿಕ್ಕೆ ಆಗಲಿಲ್ಲ ಅನ್ನತಕ್ಕಂಥದ್ದು. ನಾವು ವೈಶಾಖದಲ್ಲಿ ನೋಡ್ತೇವೆ, ನೀರು ತುಂಬ ಕಡಿಮೆ ಆದರೂ ಕೂಡ ಅದರ ಆಳವನ್ನು ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಆಳ ಇದೆ ಅಲ್ಲಿ. ಹಿಂದೆ ಪುರಾತನವಾಗಿ ಹಿಂದೆ ದೇವರ ಒಂದು ಮದುವೆ ಇತ್ಯಾದಿಗಳು ಮಾಡಿದವಾಗ ಹಿಂದೆಲ್ಲ ದೇವರಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡಾವಾಗ ಅದಕ್ಕೆ ಆಭರಣ ಇತ್ಯಾದಿಗಳನ್ನೆಲ್ಲ ಕೊಡ್ತಾ ಇದ್ದಾರೆ ಅನ್ನತಕ್ಕಂಥ ನಮ್ಮ ಹಿರಿಯರು ಹೇಳೋದು ಕೇಳಿದ್ದೇವೆ, ನಾವು ನೋಡಲಿಲ್ಲ, ಹಿರಿಯರು.
ಸೌಪರ್ಣಿಕೆಯಲ್ಲಿ ಹರಿತಾಳೆ. ತೀರ್ಥಕ್ಷೇತ್ರ ಅಂತ ಹೇಳ್ಬೋದು ಇದೊಂದು. ಈ ತೀರ್ಥಕ್ಷೇತ್ರ ಅಂತ ಹೇಳಿದಾಗ ಇಲ್ಲಿ ಒಂದು ದೇವರ ಗುಂಡಿ ಅಂತ ಇದೆ. ಆ ದೇವರ ಗುಂಡಿಯಲ್ಲಿ ಹಿಂದೆ ಮೊಸಳೆ ಇತ್ತಂತೆ. ಹಾಗೆ ಈಗ ಈ ಭಾಗದಲ್ಲಿ ನಾವು ಮೀನುಗಳನ್ನು ನೋಡ್ಬೋದು, ಹರಳೆ ಮೀನುಗಳನ್ನು ನೋಡ್ಬೋದು. ಹಾಗೆ ಮೊದಲು ಆ ಮೀನಿಗೆ ಮೂಗ್ತಿ ಹಾಕಿದ ಮೀನು ಇತ್ತಂತ ಇಲ್ಲಿ ಒಂದು ಪ್ರತೀತಿ ಇದೆ. ಹಿಂದೆ ಈ ಬಾ ಈ ಭಾಗದಲ್ಲಿ ಮದುವೆ ಮಾಡುವವರು ಇದ್ದರೆ, ಯಾರಾದ್ರು ಕಷ್ಟ ಇದ್ದರೆ ಇಲ್ಲಿ ದೇವ್ರ ಹತ್ರ ಬೇಡ್ಕೊಂಡು ಪೂಜೆಗೆ ಏನಾದ್ರು ಇಟ್ಟು ಹೋದರೆ ಇಲ್ಲಿ ಮರುದಿನ ಬರುವಾಗ ಅಲ್ಲಿ ಚಿನ್ನ ಇರುವಂಥದ್ದು ಒಂದು ಪ್ರತೀತಿ ಇತ್ತು. ಅದು ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ, ಇತಿಹಾಸ ನಮ್ಮ ಪೂರ್ವಜರು ಹೇಳಿದ್ದನ್ನು ನಾವು ನಿಮಗೆ ಹೇಳ್ತಾ ಇದ್ದೀನಿ.
ಮದ್ ಮದುವೆಗೆ ಇದಕ್ಕೆಲ್ಲ ಚಿನ್ನ ಸಿಗ್ತಿದ್ದಿತ್ತು. ಆವಾಗ ಅದು ಯಾರೋ ಒಂದು ಪಾರ್ಟಿ ತಕೊಂಡು ಹೋದಲ್ಲಿ ಅದ್ರ ಒಂದು ಕೀಲಿ ಅಂತ ಕಳೆದೋಯ್ತು. ಅದನ್ನ ಬದಲಿ ಮಾಡಿ ಹಾಕ್ರರು, ಆಮೇಲೆ ಸಿಕ್ಕುದಿಲ್ಲ. ಮತ್ತು ಅಲ್ಲಿ ಮೂಗ್ತಿ ಹಾಕಿದ ಮೀನು ನಿಗಳ, ನಿಗಳನ ಹೆಂಡತಿ ಮೀನು, ಐರ್ ಮೀನು, ಐರು. ಹಾಂ, ಅದು ಮೊದಲಿಂದ ಇತ್ತು. ಮತ್ತು ಆ ಗುಂಡಿಯಲ್ಲಿ ಯಾರೂ ಇಳೀತಿಲ್ಲ ಅದಕ್ಕೆ. ಅದು ಇಂತಿಷ್ಟೇ ಆಳ ಇತ್ತು ಅಂತೇಳಿ ಹೇಳೋ ಕಡೆ. ದೇವ್ರ ಗುಂಡಿ ಅಂದರೆ ಅದು ಮಾಮೂಲಿಯಿಂದ ಇದು ದೇವ್ರದ್ದು ಸಾನ್ನಿಧ್ಯ ಅಲ್ಲಿ ಇದ್ದಿದ್ದೇ ಇದು. ನಿಗಳ ನಿಗಳ ಮತ್ತು ನಿಗಳನ ಹೆಂಡತಿ ಇಪ್ಪದಲ್ಲೇ ಅದು ಈಗಳಾರು ಅಷ್ಟಮಂಗಲದಲ್ಲಿ ಆಸಕ್ತಿ ಯಾರು ಅಷ್ಟಮಂಗಲ ಇಟ್ಟಲ್ಲಿ ಹೇಳಿರೋರು. ಈಗಳಾರು ನಿಶಬ್ದದಿಂದ ಚೊಕ್ಕದಲ್ಲಿ ಹಾಕೊಂಡು ಒಂದು ಗಂಟೆಗೆ ನೀವು ಅಲ್ಲಿ ಗುಂಡಿಯಲ್ಲಿ ಹೋಗಿ ಕೂತ್ಕೊಳ್ಳಿ, ಇನ್ನೊಬ್ರದ್ದು ಮತ್ತು ನೀವು ಜ್ಞಾನದಲ್ಲಿ ಇರೋಕ್ಕಾಗ ಅದೇ ಜ್ಞಾನದಲ್ಲಿ ನಿಮ್ಮ ಒಳಗೆ ಏನು ನಡೀತೋ ಅದು ಪೂರ್ತಿ ಆ ನೀರಿನೊಳಗೆ ನಡೀತು.
ಈ ಸನ್ನಿಧಾನದಲ್ಲಿ ಹರಿಯುವಂಥ ಪವಿತ್ರವಾದ ನದಿಯಲ್ಲಿ ಆಕರ್ಷಕವಾದ ಒಂದಿಷ್ಟು ಕಲ್ಲುಗಳಿವೆ. ಈ ಕಲ್ಲನ್ನ ಅಲಂಕಾರಿಕ ವಸ್ತುವಾಗಿ ಮನೆಗೆ ಕೊಂಡೋದ್ರೆ ಅದು ಹೆಚ್ಚು ದಿನ ಇಟ್ಕೊಳ್ಳಿಕ್ಕೆ ಆಗುದಿಲ್ವಂತೆ, ಪುನಃ ತಂದು ನದಿಯಲ್ಲೇ ಇಡ್ತಾ ಇದ್ರಂತೆ. ಯಾಕಂದ್ರೆ ಇಲ್ಲಿನ ಪವಿತ್ರ ನದಿಯಲ್ಲಿ ಹರಿಯುವಂತ ನದಿಯಲ್ಲಿ ಪವಿತ್ರ ಕಲ್ಲುಗಳಿಗೂ ಕೂಡ ದೈವತ ಶಕ್ತಿ ಇದೆ ಎನ್ನುವಂಥದ್ದು ಇಲ್ಲಿನ ಜನರ ನಂಬಿಕೆ, ಇಲ್ಲಿನ ವಾಡಿಕೆ ಕೂಡ. ಇದೇ ಪವಿತ್ರ ಸೌಪರ್ಣಿಕಾ ನದಿಯಲ್ಲಿ, ಇದೇ ಸನ್ನಿಧಾನದ ಸ್ವಲ್ಪ ದೂರದಲ್ಲಿ, ಇದೇ ನದಿ ಒಳಗಡೆ ಶಿವಪಾರ್ವತಿಯರ ಉದ್ಭವ ಲಿಂಗ ಇದೆ. ಮಳೆಗಾಲದಲ್ಲಿ ನದಿ ಹರಿತಾ ಇರೋದ್ರಿಂದ ಬೇಸಿಗೆಗಾಲದಲ್ಲಿ ಇಲ್ಲೂ ಕೂಡ ಒಂದು ವಿಶೇಷವಾದ ಪೂಜೆಯನ್ನು ನಡೆಸ್ತಾರೆ ಭಕ್ತಾದಿಗಳು.
ಅದೇ ರೀತಿಯಾಗಿ ಈ ಒಂದು ದೇವತಾ ಸೇವೆಯಲ್ಲಿ ಎಲ್ಲರೂ ಕೂಡ ಭಕ್ತರ ಅನುಗ್ರಹ ಪಡೆದುಕೊಳ್ತಾ ಇದ್ದಾರೆ. ಮುಂದೂ ಕೂಡ ಹಾಗೆ ಎಲ್ಲರೂ ಭಕ್ತರು ಬಂದು ತಾಯಿಯ ಅನುಗ್ರಹ ಪಡೆದುಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ದೇವರ ದೇವರ ವಿಷಯವನ್ನು ಹೇಳಲಿಕ್ಕೇನಿಲ್ಲ, ಅವಳು ಅನುಗ್ರಹ ಮಾಡಬೇಕು. ಕೆಲವರಿಗೆ ಆ ವಿಷಯ ಎಲ್ಲರಿಗೂ ಗೊತ್ತುಂಟು.
ಈ ವಾಹಿನಿಯನ್ನು ಮತ್ತು ಯಾರ್ಯಾರು ನೋಡ್ತಾ ಇದ್ದೀರಾ ಒಂದ್ಸಲ ಈ ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ.
ದೇಶ ಮತ್ತು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವುದೇ ನಮ್ಮ Akhand Bharat ವಾಹಿನಿಯ ಉದ್ದೇಶ. ಈವರೆಗೆ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಆದಷ್ಟು ಬೇಗ ನಮ್ಮ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ವಂದನೆಗಳು.